ಅವಾಜ್ ಬರಲಿ ಜೋರು. ಹಾಂ, ಈಗ ಯಾವ ಭಾಗ ಮುಚ್ಚಬೇಕು ನೋಡಿ, ಈಗ ಮುಚ್ಚಿ.
ಎಡಭಾಗ.
ಇದು ಭಸ್ತ್ರಿಕಾ ಪ್ರಾಣಾಯಾಮ. ಇದರಲ್ಲಿ ಎರಡು ವಿಧಾನಗಳನ್ನು ನಾನು ಹೇಳಿದ್ದೆ. ಇದು ಮೊದಲನೇ ವಿಧಾನ. ಎರಡನೇ ವಿಧಾನ ಕೈಗಳ ಮೇಲೆ. ಇದರಿಂದ ಶ್ವಾಸಕೋಶಗಳು ಶುದ್ಧಿ ಆಗ್ತವೆ ಮತ್ತು ಇದರಿಂದ ನಮ್ಮ ಹೊಟ್ಟೆ ಪಾಚನ ತಂತ್ರ ಸುಧಾರಿಸ್ತದೆ, ನಮ್ಮ ಹೃದಯವನ್ನು ಸಶಕ್ತಗೊಳಿಸ್ತದೆ, ಮೂಲಾಧಾರ ಸ್ವಾಧಿಷ್ಠಾನ ಚಕ್ರದ ಮೇಲೆ ಪರಿಣಾಮವನ್ನುಂಟು ಮಾಡ್ತದೆ. ಹೀಗೆ ಅನೇಕ ಲಾಭಗಳು ಇದರಿಂದ ನಿಮಗೆ ದೊರಕ್ತವೆ. ಇನ್ನು ಎರಡನೇದ್ದು ಕಪಾಲಭಾತಿ. ಮೈ ಯಾವ ಭಾಗ ಬಿಗಿಬೇಡಿ, ಮಾಡ್ತಾ ಹೋಗಿ. ಇದು ಕಪಾಲಭಾತಿ ಒಂದನೇ ಭಾಗ. ಎರಡನೇ ಭಾಗ ಕೈಗಳಿಂಗಡಿ. ಇದು ಹೊಟ್ಟಿಗೆ ಹೆಚ್ಚು ಪ್ರೆಷರ್ ಆಗ್ತದೆ. ಇದು ಎರಡನೇ ಭಾಗ ಕಪಾಲಭಾತಿ. ಇವು ಕಪಾಲಭಾತಿಯಿಂದ ಮುಖದಲ್ಲಿ ಸುಂದರತೆ ಹೆಚ್ಚಾಗ್ತದ ಮತ್ತು ಹೊಟ್ಟೆಯ ಸ್ಥೂಲತೆ ಕಡಿಮೆ ಆಗ್ತದ, ಜೀರ್ಣಕ್ರಿಯೆ ವೃದ್ಧಿ ಆಗ್ತದ, ಶ್ವಾಸಕೋಶ ಶರೀರ ಶುದ್ಧಿ ಆಗ್ತದೆ. ಈ ಕಪಾಲಭಾತಿಯಿಂದ ಲಿವರ್, ಕಿಡ್ನಿಗಳು ಕೂಡ ಆರೋಗ್ಯಪೂರ್ಣ ಆಗ್ತವೆ ಮತ್ತು ಅಸ್ತಮಾ ರೋಗಗಳು ನಿವಾರಣೆ ಆಗ್ತವೆ ಕಪಾಲಭಾತಿ.
ಕಪಾಲಭಾತಿ.
ಮುಂದಿಂದು ಅಗ್ನಿಸಾರ.
ಅಗ್ನಿಸಾರ.
ಅಗ್ನಿಸಾರ ಹೇಗೆ ಮಾಡೋದು? ಎರಡು ಕೈಗಳನ್ನು ಈ ರೀತಿ ತೆಗೆದು ಉಸಿರು ದೀರ್ಘ ಒಳಗೆ ತುಂಬಿಕೊಳ್ಳಿ, ಹಿಂದಕ್ಕೆ ಬಾಗಿ ಉಸಿರು ಹೊರಗಾಕಿ ಚಿನ್ ಟಚ್. ಈಗ ಹೊಟ್ಟೆ ಭಾಗ ಹೊರಗೆ ಎಳ್ಕೋಬೇಕು, ಬೆನ್ನು ಕುತ್ತಿಗೆ ಸೇದಿರ್ಬೇಕು, ಕೇವಲ ಹೊಟ್ಟೆ ಅಷ್ಟೇ ಒಳಗೆ ಎಳ್ಕೋಬೇಕು, ಎಷ್ಟು ಸಾಧ್ಯದಷ್ಟು ಹೊಟ್ಟೆ ಭಾಗ ಒಳಗೋಗ್ಲಿ.
ಹ್ಮ್ ಉಸಿರು ಬಿಡ್ರಿ. ಮತ್ತೆ ಉಸಿರನ್ನ ದೀರ್ಘ ಒಳಗಡೆ ತುಂಬಿಕೊಳ್ಳಿ. ಉಸಿರು ಹೊರಗೆ, ಹೊಟ್ಟೆ ಒಳಗೆ, ಉಸಿರು ಹೊರಗೆ, ಕುತ್ತಿಗೆ ಮುಂದೆ, ಮೊಣಕೈ ಸೀದಾ. ಇದು ಮೂಲಾಧಾರ ಸ್ವಾಧಿಷ್ಠಾನ ಚಕ್ರದ ಮೇಲೆ ಪರಿಣಾಮವನ್ನುಂಟು ಮಾಡಿ ನಮ್ಮ ಚಕ್ರಗಳನ್ನು ಜಾಗೃತಗೊಳಿಸ್ತದೆ, ಅಂತಃಶಕ್ತಿ ಜಾಗೃತ ಮಾಡ್ತಿದೆ, ಕರಳುಗಳನ್ನು ಶುದ್ಧಿ ಮಾಡ್ತಿದೆ, ಜೀರ್ಣಕ್ರಿಯೆ ವೃದ್ಧಿ ಮಾಡ್ತಿದೆ. ಮತ್ತೊಮ್ಮೆ ಉಸಿರೊಳಗೆ ಬಾಹ್ಯ ಪ್ರಾಣಾಯಾಮ. ಉಸಿರು ಒಳಗೆ ಮುಂದಿಂದ ಅಗ್ನಿಸಾರ ಹೊಟ್ಟೆ ಮೇಲೆ ಕೆಳಗೆ ಮಾಡ್ತಾ ಹೋಗು. ನೋಡಿ, ಹೊಟ್ಟೆ ಮೇಲೆ ಕೆಳಗೆ. ದುವಾರ ಹೊಟ್ಟೆ ಮೂಮೆಂಟೇ ಆಗ್ತಾ ಇಲ್ಲಲ್ಲ, ಇಡ್ಲಿ ವಡ ಎಲ್ಲ. ಇದ್ರಾಗ ನೌಲಿ, ಉಸಿರು ಒಳಗೆ ಉಸಿರು ಹೊರಗೆ, ಹೊಟ್ಟೆ ಗೋಲಾಕಾರ ತಿರುತ್ತಾವು. ಎಷ್ಟು ಸಾಧ್ಯದಷ್ಟು clock wise, anti clock wise, ನಮ್ಮ ಶಕ್ತಿಗೆ ಅನುಗುಣವಾಗಿ ಮಾಡೋದು. ಹೊಟ್ಟೆ ಪೂರ ಮಸಾಜ್ ಆಗ್ತದೆ, ಜೀರ್ಣಕ್ರಿಯೆ ಚಲೋ ಆಗ್ತದೆ, ಮಧುಮೇಹವನ್ನು ಕಡಿಮೆ ಮಾಡ್ತದೆ, ಶರೀರವನ್ನು ಸಂತುಲನಗೊಳಿಸ್ತದೆ. Clock wise, anti clock wise. ಯಾವ ಪ್ರಾಣಾಯಾಮದು? ನೌಲಿ. ಮುಂದಿಂದು ಅನುಲೋಮ ವಿಲೋಮ. ಬಲಗಡೆ ಮುಚ್ಚಿ, ಎಡಗಡೆಯಿಂದ ಪೂರಕ, ನಿಲ್ಲಿಸಿ ಕುಂಭಕ, ಬಲಗಡೆ ಹೊರಗಡೆ ಹಾಕಿ ರೇಚಕ, ಬಲಗಡೆಯಿಂದ ತಗೊಳ್ಳಿ ಪೂರಕ, ನಿಲ್ಲಿಸಿ ಕುಂಭಕ, ಎಡಗಡೆಯಿಂದ ಉಸಿರು ಹೊರಗೆ ಹಾಕಿ ರೇಚಕ, ಪೂರಕ, ಕುಂಭಕ, ರೇಚಕ, ಪೂರಕ, ಕುಂಭಕ. ವಿದ್ಯೆ ಯಾರು ಈ ವಿದ್ಯೆಯನ್ನು ಅಳವಡಿಸಿಕೊಳ್ತಾರೋ ಅವ್ರಿಗೆ ಬೇಕಾದಂಥ ಶಾರೀರಿಕ ಒತ್ತಡ, ಮಾನಸಿಕ ಒತ್ತಡಗಳ ಮಧ್ಯದಲ್ಲಿ ಒಂದು ವಿಚಾರಗಳು ಉತ್ಪನ್ನವಾಗ್ತವೆ. ನಿಮ್ಮ ಜ್ಞಾನ ನಿಮಗೊಂದು ಹೊಸ ಜ್ಞಾನ ಆಗ್ತದೆ. ಅದಕ್ಕಾಗಿ ಯೋಗದಾಗ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಒಂದು ದಿವ್ಯ ಔಷಧಿ. ಮತ್ತು ಆ ಶಾರೀರಿಕ ಇರಲಿ, ಮಾನಸಿಕ ಇರಲಿ, ಬೌದ್ಧಿಕ ಇರಲಿ, ಇದು ಯೋಗ ಅಂದ್ರೆ ಆತ್ಮ ಸಾಕ್ಷಾತ್ಕಾರಕ್ಕೆ, ಸಿದ್ಧಿಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದಕ್ಕಾಗಿ, ಕ್ರಿಯಾಶೀಲ ಆಗುವುದಕ್ಕಾಗಿ, ಯಾರ್ಯಾರು ಯಾವುದ್ಯಾವುದು ಬಯಸಿ ಇದು ಮಾಡ್ತಾರೋ ಅದನ್ನೆಲ್ಲ ಕೊಡುವಂಥದ್ದು ಇದು ದೈವಿ ವಿದ್ಯೆ. ಈ ದೈವಿ ವಿದ್ಯೆ ಅಳವಡಿಸಿಕೊಂಡವ್ರಿಗೆ ಯಾವುದಕ್ಕೂ ಕೊರತೆ ಇರಲ್ಲ. ಮನಸ್ಸೇನಾಗ್ತದ? ಸಬಲ ಆಗ್ತದೆ. ಎಲ್ಲ ಸಮಸ್ಯೆಗಳ ಪರಿಹಾರ ಯಾವ್ದ್ರಿಂದ ಆಗ್ತದೆ? ಯೋಗ. ಎಲ್ಲ ನೂರಾರು ಸಮಸ್ಯೆಗಳು, ನೂರಾರು ಸಮಸ್ಯೆಗೆ ಉತ್ತರ ಯಾವುದು?
ಯೋಗ. ಈಗ ಮುಂದಿನ ಪ್ರಾಣಾಯಾಮ ಕರ್ಣಾಂತಕ ಪ್ರಾಣಾಯಾಮ. ಕರ್ಣಾಂತಕ ಅಂದ್ರೆ ನಮ್ಮ ಕಿವಿಗಳ ಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಉಸಿರು ತಗೋರಿ. ಬಾಯಿಂದ ಉಸಿರು ತಗೊಂಡು ಕಿವಿ ಮತ್ತು ಕಣ್ಣಿನಿಂದ ಉಸಿರು ಹೊರಗೆ ಹಾಕ್ಬೇಕು. ಇದು ಕಿವಿ ಪರದೆ ಮೇಲೆ ಪ್ರಭಾವ ಮಾಡೋದ್ರಿಂದ ಕಿವಿಗಳ ದೋಷ ನಿವಾರಣೆ ಆಗ್ತದ ಮತ್ತು ಶ್ರವಣ ಸಾಮರ್ಥ್ಯವನ್ನು ಹೆಚ್ಚಿಸ್ತದ. ದಿನ ಮಾಡ್ಬೇಕದು ಹತ್ತತ್ತು ಸಲ. ಬೇಸಿಗೆಯಲ್ಲಿ ಮಾತ್ರ ಮಾಡುವಂಥದ್ದು ಪ್ರಾಣಾಯಾಮ ಶೀತಲಿ. ಇದರಿಂದ ನಾಲಿಗೆ ಚಾಚಿ ಒಳಗೆ ತಗೊಂಡು ಮೂಗಿನಿಂದ ಉಸಿರು ಹೊರಗೆ ಹಾಕೋದು. ಮಾಡಿಸ್ಬೇಕೀಗ. ನಾಲಿಗೆ ಚಾಚಿ. ಇನ್ನು ಶೀತಕಾರಿ. ಯಾವುದಿದು? ಶೀತಕಾರಿ. ಮೊದಲು ಶೀತಲಿ, ಇದು ಶೀತಕಾರಿ. ಮುಂದಿಂದು ಉಜ್ಜಾಯಿ. ಇಲ್ಲಿ ಗಂಟ್ಲದಾಗ ಧ್ವನಿ ಆಗ್ಬೇಕಂತೇಳಿ. ಇದು ಗಂಟ್ಲ ಸಮಸ್ಯೆ ನಿವಾರಣೆ ಮಾಡ್ತದ, ಥೈರಾಯ್ಡ್ ಸಮಸ್ಯೆ ನಿವಾರಣೆ ಮಾಡ್ತದ, ವಾಣಿ ಶುದ್ಧ ಮಾಡ್ತದ, ಶ್ವಾಸಕೋಶಗಳನ್ನು ಸಶಕ್ತಗೊಳಿಸ್ತದ. ಯಾವ ಪ್ರಾಣಾಯಾಮ?
ಉಜ್ಜಾಯಿ ಪ್ರಾಣಾಯಾಮ.
ಉಸಿರು ತಗೊಳ್ಳುವಾಗ ಧ್ವನಿ ಮಾಡಿದ್ವಿ, ಇನ್ನು ಉಸಿರು ಬಿಡುವಾಗ ಧ್ವನಿ ಮಾಡೋದು ಭ್ರಾಮರಿ. ಹ್ಮ್. ಹ್ಮ್. ಹ್ಮ್.
ಮಾಡಿದ ಬಳಿಕ ಸ್ವಲ್ಪ ಹೊತ್ತು ಕಣ್ಣು ತೆಗೆಯದೆ ಹಾಗೆ ಮನಸ್ಸಿನಿಂದಲೇ ಆ ಭ್ರಾಮರಿ ನಾದವನ್ನು ಕೇಳ್ತಾ ಇರೋದು. ದೀರ್ಘ ಉಸಿರೊಳಗೆ ಓಂ ಧ್ಯಾನ. ಓ ಓ ಮೌನ ಧ್ಯಾನ. ತಾವೆಲ್ಲ ಕಣ್ಣುಗಳನ್ನು ಮುಚ್ಚಿರಲಿ, ಮಾನಸಿಕವಾಗಿ ಆ ನಾದವನ್ನು ಕೇಳ್ತಾ ಇರ್ರಿ. ಪವಿತ್ರವಾದ ಪ್ರಶಾಂತವಾದ ಪ್ರಕೃತಿ ಮಧ್ಯದಲ್ಲಿ ನಾವು ನಿತ್ಯದಲ್ಲಿ ಯೋಗವನ್ನು ಅನೇಕ ಪ್ರಕಾರದ ಆಸನಗಳು, ಧ್ಯಾನಗಳು, ಪ್ರಾಣಾಯಾಮಗಳನ್ನು ಮಾಡ್ತಾ ಮಾಡ್ತಾ ಪ್ರಕೃತಿ ನಮಗೆ ಹೊಸ ಜನ್ಮವನ್ನೇ ನೀಡಿತು. ಶುದ್ಧವಾದ ಗಾಳಿಯ ಸ್ಪರ್ಶ, ಪ್ರಶಾಂತತೆಯ ಅನುಭೂತಿ, ಇಲ್ಲಿ ಎಲ್ಲ ಪ್ರತಿಯೊಂದು ಪಂಚಮಹಾಭೂತಗಳಲ್ಲಿರುವಂಥ ದಿವ್ಯ ಅನಾಹತನಾದ, ಪಕ್ಷಿ ಪ್ರಾಣಿಗಳ ಕಲರವನಾದ, ಇಂಥ ಪ್ರಕೃತಿ ಮಧ್ಯದಲ್ಲಿ ನಾವೆಲ್ಲ ಅನೇಕ ಪ್ರಕಾರ ವಿಧ ವಿಧವಾಗಿ ಯೋಗಾಸನ, ಧ್ಯಾನ, ಪ್ರಾಣಾಯಾಮಗಳನ್ನು ಮಾಡ್ತಾ ಬಂದ್ವಿ. ಎಲ್ಲದರಲ್ಲಿ ಓಂ ಅನ್ನುವ ಮಂತ್ರವೇ ತುಂಬಿದೆ. ಬೀಸುವ ಗಾಳಿಯಲ್ಲಿ, ಹರಿಯುವ ನದಿಯಲ್ಲಿ, ಶ್ವಾಸೋಚ್ಛ್ವಾಸದಲ್ಲಿ ತುಂಬಿರುವ ದಿವ್ಯ ಶಕ್ತಿ ಅದು ಓಂಕಾರ. ಆ ಶಕ್ತಿಯನ್ನು ನಮ್ಮ ಶರೀರ, ಮನ, ಬುದ್ಧಿಗಳಲ್ಲೆಲ್ಲ ಪ್ರವೇಶಿ ಪ್ರವೇಶಿಸಿಕೊಂಡು ಪಡೆದುಕೊಂಡು ಶಾಂತಿ ಪಾಠವನ್ನು ಮಾಡೋಣ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಳಂ ಭವತು, ಸರ್ವೇಷಾಂ ಪೂರ್ಣಂ ಭವತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಶಿವ ಶಂಭೋ ಶಂಕರ ಮಹಾದೇವ್,
ಶಿವ ಶಂಭೋ ಶಂಕರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ನಮಸ್ಕಾರ. ಪಿಂಗಲ ನಾಡಿ, ಸುಷುಮ್ನ ನಾಡಿ, ಈಡಾ ಇದಕ್ಕೆ ಚಂದ್ರನಾಡಿ, ಸೂರ್ಯನಾಡಿ ಮತ್ತು ಸುಷುಮ್ನ ನಾಡಿ. ಈ ಮೂರು ನಾಡಿಗಳು ಶುದ್ಧಿ ಆದವಂದ್ರೆ ಎಲ್ಲ ನಾಡಿಗಳು ಶುದ್ಧಿ ಆಗ್ತವೆ. ಪ್ರಾಣಾಯಾಮಗಳು ಭಾಳಷ್ಟು ವಿಧಾನಗಳು ಇವೆ. ಕೆಲವೊಂದು ವಿಭ ಮಾತ್ರ ನೀವು ನಿಮಗೂ ಉಪಯೋಗ ಆಗ್ತವ, ಕಲಿಸುವಾಗ ಮಕ್ಕಳಿಗೂ ಉಪಯೋಗ ಆಗ್ತವ, ಎಲ್ಲರಿಗೂ ಉಪಯೋಗ ಆಗುವಂಥವು. ಅದಕ್ಕಾಗಿ ಮೊಟ್ಟ ಮೊದಲು ಬೆನ್ನು ಕುತ್ತಿಗೆಯನ್ನು ನೇರವಾಗಿಟ್ಟು ಕೈಗಳನ್ನು ಜ್ಞಾನ ಮುದ್ರೆಯಲ್ಲಿಡಿ, ಕಣ್ಣುಗಳನ್ನು ಮುಚ್ಚಿ ದೀರ್ಘ ಉಸಿರಾಟ ಮಾಡ್ತಾ ಇರಿ. ಈ ಉಸಿರಾಟ ಮಾಡ್ತಾ ಇರೋದು ನಮ್ಮ ಶರೀರದ ಪ್ರತಿಯೊಂದು ಕೋಶಗಳನ್ನು ಜಾಗೃತಗೊಳಿಸ್ತದೆ. ನಮ್ಮ ಮಾಂಸಪೇಶಿಗಳಿಗೆಲ್ಲ ರಿಲ್ಯಾಕ್ಸ್ ಆಗ್ತದೆ. ಸ್ಮರಣ ಮತ್ತು ಏಕಾಗ್ರತೆ ಶಕ್ತಿ ಹೆಚ್ಚಾಗ್ತದೆ. ಇದರಿಂದ ಉಸಿರಾಟದ ಗತಿ ನಿಧಾನವಾಗಿ ನಮ್ಮ ಬುದ್ಧಿ ಮತ್ತು ಹೃದಯದ ಮೇಲೆ ಪ್ರಭಾವ ಪರಿಣಾಮವನ್ನುಂಟು ಮಾಡ್ತದೆ. ಅದಕ್ಕಾಗಿ ಇದು ಪ್ರಾಣಧ್ಯಾನ. ನಿಮ್ಮ ಶರೀರಕ್ಕೆ ವಿಶ್ರಾಂತಿ, ಬುದ್ಧಿಗೆ ವಿಶ್ರಾಂತಿ ದೊರಕುವಂಥದ್ದು ಇದು ಮೊದಲನೇದ್ದು. ನೀವು ಯಾವಾಗ ಬೇಕಾದಾಗ ಇದನ್ನು ಕೈಗಳನ್ನು ಜ್ಞಾನ ಮುದ್ರೆಯಲ್ಲಿ ಇಟ್ಟುಕೊಂಡು ಈ ಪ್ರಾ ಈ ಧ್ಯಾನವನ್ನು ತಾವು ಮಾಡ್ಬೋದು, ಮಾಡಿಸ್ಬೋದು. ಇನ್ನು ಎರಡನೇ ಧ್ಯಾನ, ಎರಡನೇ ಪ್ರಾಣಾಯಾಮ ಭಸ್ತ್ರಿಕಾ ಪ್ರಾಣಾಯಾಮ. ಈಗ ನೀವು ಯಾವ ಭಾಗ ಮುಚ್ಚಬೇಕು? ಕಣ್ ತೆಗಿರಿ, ಕೈಗಳನ್ನು ಉಜ್ಜ್ರಿ, ಮುಖ ಕಟ್ಕೊರಿ. ಈಗ ಶಿವ ಶಂಭೋ ಶಂಕರ ಮಹಾದೇವ್,
ಶಿವ ಶಂಭೋ ಶಂಕರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ನಮಸ್ಕಾರ.